Hello friends, welcome to Bharati's Hobby. ಸ್ನೇಹಿತರೆ, ಮಾವಿನ ಹಣ್ಣು ಎಲ್ರಿಗೂ ಪ್ರಿಯವಾದ ಹಣ್ಣು ಅಲ್ವೇ? ನೋಡಿ, ಇದು ಮಾವಿನ ಹಣ್ಣಿನ ಹಪ್ಪಳ. ಎರಡು ದಿನಗಳ ಹಿಂದೆಯಷ್ಟೇ ನಾನು ಇದನ್ನು ಪ್ರಿಪೇರ್ ಮಾಡಿ ಬಿಸಿಲಿನಲ್ಲಿ ಟೆರೆಸ್ ಮೇಲೆ ಒಣಗಿಸ್ಲಿಕ್ಕೆ ಇಟ್ಟಿದ್ದೆ. ಈಗ ಎರಡು ದಿನಗಳಾಗಿದೆ. ನೋಡಿ, ಅಲ್ಲೇ ಕುಳಿತು ನಾನು ಇದನ್ನು ಕಟ್ ಮಾಡಿ ಪ್ಲೇಟ್ಗೆ ಹಾಕ್ತಾ ಇದ್ದೇನೆ. ನೋಡಿ, ಸ್ವಲ್ಪನೂ ಕೂಡ ಕೈಗೆ ಅಂಟುವುದಿಲ್ಲ. ಹಾಗೆಯೇ ಬಾಯಲ್ಲಿ ನೀರುರಿಸುವಂತಹ ಹುಳಿ ಸಿಹಿ ಖಾರದ ಅರೋಮ ಕೂಡ ಬರ್ತಾ ಇದೆ. ನಿಮಗೂ ಕೂಡ ಹಾಗೆ ಅನಿಸಿರಬೇಕು ಅಲ್ವೇ? ನೋಡಿ, ಮಾಡೋದಂತೂ ತುಂಬ ಸುಲಭ, ನೀವು ಕೂಡ ಮಾಡಿ. ಈ ರೀತಿ ಟ್ರಾನ್ಸ್ಪರೆಂಟ್ ಕೂಡ ಆಗಿದೆ. ಮತ್ತು ನೀವು ಇದನ್ನು ಒಂದು ವರ್ಷಗಳ ತನಕ ಇಟ್ಕೊಂಡು ತಿನ್ಬೋದು, ಸ್ವಲ್ಪನೂ ಹಾಳಾಗುವುದಿಲ್ಲ. ಬೇಕಾದರೆ ಫ್ರಿಜ್ನಲ್ಲೂ ಕೂಡ ಇಟ್ಕೊಳ್ಬೋದು. ಓಕೆ, ಈಗ ಇದನ್ನು ಹೇಗೆ ಟೇಸ್ಟಿಯಾಗಿ ಮಾಡೋದಂತ ಒಮ್ಮೆ ನೋಡ್ಕೊಂಡ್ಬಿಡಿ. ನೋಡಿ ಫ್ರೆಂಡ್ಸ್, ನಾನಿಲ್ಲಿ ಆರು ಮಾವಿನ ಹಣ್ಣುಗಳನ್ನು ತೆಗೆದುಕೊಂಡಿದ್ದೇನೆ. ಇದರಲ್ಲಿ ನಾಲ್ಕು ಮಾತ್ರ ತುಂಬ ಚೆನ್ನಾಗಿ ಹಣ್ಣಾದವುಗಳು, ಎರಡು ಇನ್ನೂ ಸರಿಯಾಗಿ ಹಣ್ಣಾಗಿಲ್ಲ. ಈ ರೀತಿ ಇದ್ರೇ ನಮ್ಮ ಹಪ್ಪಳ ಹುಳಿ ಸಿಹಿಯಾಗಿ ತುಂಬ ಚೆನ್ನಾಗಾಗುತ್ತೆ. ಆನಂತರ ನಾವಿದಕ್ಕೆ ಮೆಣಸಿನಕಾಳನ್ನು ಕೂಡ ಆ್ಯಡ್ ಮಾಡ್ತೀವಿ. ಅಂದರೆ ಹಪ್ಪಳ ಕಟ್ಟ ಮಿಟ್ಟಾಗಿ ತುಂಬ ಟೇಸ್ಟಿಯಾಗಿರುತ್ತೆ. ಓಕೆ ಫ್ರೆಂಡ್ಸ್, ನಾನೀಗ ಈ ಹಣ್ಣು ಕಾಯಿ ಇವೆರಡರ ಸಿಪ್ಪೆಯನ್ನು ತೆಗೆದುಹಾಕಿ ಸರಿಯಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಆನಂತರ ಒಂದು ಸ್ಪೂನು ಮೆಣಸಿನಕಾಳು ಹಾಗೆ ಒಂದು ಚಿಕ್ಕ ಶುಂಠಿ ಪೀಸು ಮತ್ತು ಉಪ್ಪನ್ನು ಸೇರಿಸಿ ಪೌಡ್ರ್ ಮಾಡಿ ಇದಕ್ಕೆ ಸೇರಿಸಲಿಕ್ಕೆ ರೆಡಿ ಮಾಡ್ತಿದ್ದೇನೆ. ನೋಡಿ, ಅವುಗಳನ್ನು ಪೌಡ್ರ್ ಮಾಡಿ ಮಿಕ್ಸಿ ಜಾರಿಗೆ ಹಾಕಿದ್ದೇನೆ. ಹಾಗೆ ಅದಕ್ಕೀಗ ಮಾವಿನ ಹಣ್ಣಿನ ಪೀಸ್ಗಳನ್ನು ಸೇರಿಸ್ತಾ ಇದ್ದೇನೆ. ನೋಡಿ, ಈಗ ಮಿಕ್ಸರ್ನಲ್ಲಿ ಮಾವಿನ ಹಣ್ಣು ಪೇಸ್ಟ್ ಆಗ್ತಾಯಿದೆ. ಇದು ಫೈನ್ ಪೇಸ್ಟ್ ಆಗಬೇಕು, ಅಂದರೆ ಮಾವಿನ ಹಣ್ಣಿನ ಎಳೆ ಎಳೆಗಳು ಅಲ್ಲಿ ಇರಬಾರ್ದು. ನೋಡಿ ಹೇಗೆ ಪೇಸ್ಟ್ ಆಗಿದೆ ಅಂತ. ಈಗ ಸ್ಟವ್ ಆನ್ ಮಾಡಿ ಒಂದು ಕಡಾಯಿ ಇಟ್ಟು ಅದಕ್ಕೆ ಒಂದು ಸ್ಪೂನು ತುಪ್ಪವನ್ನು ಹಾಕಿದ್ದೇನೆ. ಹಾಗೆ ಈಗ ಮಿಕ್ಸಿಯಿಂದ ತೆಗೆದ ಮಾವಿನ ಹಣ್ಣಿನ ಪಲ್ಪನ್ನು ಅದಕ್ಕೆ ಸೇರಿಸ್ತಾ ಇದ್ದೇನೆ. ಅದರ ಜೊತೆಯಲ್ಲಿ ಮೆಣಸಿನಕಾಳು, ಶುಂಠಿ ಹಾಗೂ ಉಪ್ಪಿನ ಪೌಡ್ರು ಕೂಡ ಇದೆ. ಈಗ ಇದನ್ನು ಬಾಯ್ಲ್ ಮಾಡಬೇಕಿದೆ. ನೋಡಿ ನೋಡಿ ಹೀಗೆ ತಿರುಗಿಸ್ತಾ ಇರಿ. ಈ ಮಿಶ್ರಣ ಬಿಸಿಯಾದ ಕೂಡಲೇ ಒಂದು ಕಪ್ಪು ಸಕ್ಕರೆಯನ್ನು ಅದಕ್ಕೆ ಹಾಕ್ತಾ ಇದ್ದೇನೆ. ನೋಡಿ ಫ್ರೆಂಡ್ಸ್, ಇದಕ್ಕೆ ಸಕ್ಕರೆಯನ್ನು ಆ್ಯಡ್ ಮಾಡೋದು ನನಗೆ ಇಷ್ಟ ಇಲ್ಲ, ಆದರೂ ಕೂಡ ಸಕ್ಕರೆಯನ್ನು ಹಾಕ್ತಾ ಇದ್ದೇನೆ. ಯಾಕೆಂದರೆ ಲಾಸ್ಟ್ ಇಯರ್ ನಾನು ಇದಕ್ಕೆ ಬೆಲ್ಲವನ್ನು ಹಾಕಿದ್ದೆ, ಆಗ ಹಪ್ಪಳ ಅಷ್ಟೊಂದು ಚೆನ್ನಾಗಿ ಆಗಿರಲಿಲ್ಲ, ಅಂದರೆ ಕೈಗೆ ಅಂಟುವಂತಿತ್ತು, ಗಟ್ಟಿ ಆಗಿರಲೇ ಇಲ್ಲ. ಸೊ ಮಾವಿನ ಹಣ್ಣಿನ ಹಪ್ಪಳಕ್ಕೆ ಬೆಲ್ಲ ಸೇರಿಸಿದರೆ ಸರಿಯಾಗೋಲ್ಲ ಅನಿಸುತ್ತೆ, ಆದ್ದರಿಂದ ಇದಕ್ಕೆ ಸಕ್ಕರೆಯನ್ನೇ ಹಾಕ್ತಾ ಇದ್ದೇನೆ.
ನೋಡಿ ಫ್ರೆಂಡ್ಸ್, ಈಗ ಮಿಶ್ರಣ ಬಾಯ್ಲ್ ಆಗ್ತಾಯಿದೆ, ಸ್ವಲ್ಪ ದಪ್ಪಗಾಗ್ತಾ ಬರ್ತಾ ಇದೆ. ನೋಡಿ, ಈ ಹಂತದಲ್ಲಿ ನೀವು ಸ್ಟವನ್ನು ಆಫ್ ಮಾಡಿ. ನಾನೀಗ ಸ್ಟವನ್ನು ಆಫ್ ಮಾಡಿದ್ದೇನೆ. ಹಾಗೆ ಎರಡು ಪ್ಲೇಟ್ಗಳಿಗೆ ತುಪ್ಪವನ್ನು ಅಪ್ಲೈ ಮಾಡಿ ಇಟ್ಕೊಂಡಿದ್ದೇನೆ. ಅದಕ್ಕೀಗ ಈ ಮಿಶ್ರಣವನ್ನು ಹಾಕ್ತಾ ಇದ್ದೇನೆ. ನೋಡಿ, ತೆಳ್ಳಗೆ ಆಗೋ ಹಾಗೆ ಪ್ಲೇಟ್ ತುಂಬ ಅಪ್ಲೈ ಮಾಡಿ. ಈಗ ಹಪ್ಪಳದ ಪ್ರಿಪ್ರೇಷನ್ ಆಯಿತು. ಈಗ ಇದನ್ನು ಬಿಸಿಲಿನಲ್ಲಿ ಒಣಗಿಸಬೇಕಾಗಿದೆ. ನೋಡಿ, ನಾನೀಗ ಟೆರೆಸ್ ಮೇಲೆ ಇವುಗಳನ್ನು ಒಣಗಿಸ್ಲಿಕ್ಕಿಟ್ಟಿದ್ದೇನೆ. ನೋಡಿ ಫ್ರೆಂಡ್ಸ್, ಎರಡು ದಿನಗಳ ನಂತರ ಹಪ್ಪಳ ಸಂಪೂರ್ಣವಾಗಿ ಒಣಗಿದೆ. ಸೊ ಇದನ್ನು ತೆಳ್ಳಗೆ ಹಾಕಿದರೆ ಈ ರೀತಿ ಆಗುತ್ತೆ. ನೋಡಿ, ಇದನ್ನು ಈಸಿಯಾಗಿ ತೆಗೆದು ಹಾಕ್ಬೋದು, ಕೈಗೆ ಸ್ವಲ್ಪನೂ ಅಂಟ್ಕೊಳ್ಳೋದಿಲ್ಲ. ನೋಡಿ, ಇದು ಟ್ರಾನ್ಸ್ಪರೆಂಟ್ ಕೂಡ ಆಗಿದೆ. ನೋಡಿ ಫ್ರೆಂಡ್ಸ್, ಈಗ ಬಾಯಲ್ಲಿ ನೀರೂರಿಸುವ ಮಾವಿನ ಹಣ್ಣಿನ ಖಟ್ಟಾ ಮಿಟ್ಟ ಹಪ್ಪಳ ರೆಡಿಯಾಯಿತು. ಈ ಮಾವಿನ ಹಣ್ಣಿನ ಸೀಸನ್ನಲ್ಲೇ ಒಮ್ಮೆ ಈ ಹಪ್ಪಳವನ್ನು ಬಾಯೊಳಗಿಟ್ಟು ನೋಡಬೇಕಂತ ಆಸೆ ಆಗಿರಬೇಕಲ್ವೇ? ಖಂಡಿತ ನೀವು ಕೂಡ ಮಾಡಿ, ತುಂಬ ಸುಲಭ. ಹಾಗೆ ನನಗೆ ಕಮೆಂಟನ್ನು ಕೂಡ ಬರೆಯಿರಿ.